Anagha Vaastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಿಮ್ಮ ಹುಟ್ಟಿದ ಸಮಯ ನಿಮ್ಮ ಹತ್ರ ಇದ್ರೆ, ಹುಟ್ಟಿದ ಸ್ಥಳ ಇದ್ರೆ, ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿದ್ರೆ, ಇವೆಲ್ಲ ಕರೆಕ್ಟ್ ಆಗಿದ್ರೆ ಜಾತಕ ವಿಶ್ಲೇಷಣೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಒಂದು ಪಕ್ಷಿ ನೋಟವನ್ನ ನೀವು ತಿಳ್ಕೊಬಹುದು. ಮುಂದೆ ನಾನು ಹೇಗೆ ಬೆಳವಣಿಗೆ ಆಗ್ತೀನಿ, ನನ್ನ ಫೈನಾನ್ಸ್ ಹೇಗಿದೆ, ನನ್ನ ಮದುವೆ ಜೀವನ ಹೇಗಿದೆ, ಯಾವ ರೀತಿಯಾದ ಯಾವ ರೀತಿಯಾದ ಹುಡುಗನನ್ನ ಮದುವೆ ಆಗ್ಬೇಕು, ಯಾವ ರೀತಿಯಾದ ಹುಡುಗಿಯನ್ನ ಮನೆಗೆ ತರಬೇಕು, ಹೆಂಗೆ ಕನೆಕ್ಷನ್, ನಿಮ್ಮ ಜೀವನ ಹೇಗಿರ್ಬೇಕು ಮುಂದೆ, ಎಲ್ಲ ವಿಚಾರಗಳನ್ನ ನಾವು ಅನಲೈಸ್ ಮಾಡ್ಬೋದು. ಜ್ಯೋತಿಷ್ಯ ಅನ್ನುವಂಥದ್ದು ಒಂದು ಮಾರ್ಗದ ದರ್ಶನ ಅಂತಂದ್ರೆ ಒಂದು ಕತ್ತಲು ಕವಿದಿರ್ತಕ್ಕಂತಹ ದಾರಿಗೆ ಒಂದು ದೀಪವನ್ನ ತೋರಿಸಿ ಬೆಳಕಾಗಿ, ಹೆಂಗೆ ಲಾಲ್ಟಿನ್ ಹಿಡ್ಕೊಂಡು ಮೊದಲು ಕಾಲದಲ್ಲಿ ಹೋಗ್ತಾ ಇದ್ರು, ದಾರಿ ಕಾಣ್ತಿರ್ಲಿಲ್ಲ. ಅದೇ ಆ ಲಾಲ್ಟಿನ್ ಹಿಡಿದಾಗ ಬೆಳಕು ಕಾಣ್ತಾ ಇತ್ತು, ಆ ಮಾರ್ಗ ದರ್ಶನ ಆಗ್ತಾ ಇತ್ತು. ಅದೇ ಪ್ರಕಾರವಾಗಿ ಅವರು ದಾರಿಯನ್ನು ಹುಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಒಂದು ಮಾರ್ಗದರ್ಶನ, ಒಂದು ಜ್ಯೋತಿ, ಒಂದು ಜ್ಯೋತಿ ರೂಪದಲ್ಲಿ ನಿಮ್ಗೆ ಮಾರ್ಗದರ್ಶನ ನೀಡತಕ್ಕಂಥದ್ದು ಜ್ಯೋತಿಷ್ಯ. ಈ ವಿಚಾರವಾಗಿ ನಿಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದ್ರೆ ಕೆಳಗಿನ ನಂಬರ್ಗೆ ಕರೆ ಮಾಡಿ ಮಾರ್ಗದರ್ಶನವನ್ನು ತಗೊಳ್ಳಿ. ನಮ್ಮ ಜೀವನ ಹೇಗಿರ್ಬೇಕು, ಹೇಗೆ ನಾವು ಮುನ್ನಡೆದ್ರೆ ನಾವು ಸ್ಥಿರವಾಗಿ ಇರ್ತೀವಿ, ಏನೇ ಏನೇನ್ ಸಮಸ್ಯೆ ಬಂದಾಗ ಹೇಗೆ ಹ್ಯಾಂಡಲ್ ಮಾಡಬೇಕು, ಅವೆಲ್ಲ ವಿಚಾರಗಳು ನಿಮ್ಗೆ ತಿಳುವಳಿಕೆಗೆ ಬರುತ್ತೆ. ಈ ರೀತಿಯಾಗಿ ಜಾತಕ ವಿಶ್ಲೇಷಣೆ ನಿಮ್ಗೆ ಸಹಾಯ ಮಾಡುತ್ತೆ. ಅಕಸ್ಮಾತ್ ನೀವು ಲವ್ ಮ್ಯಾರೇಜ್ ಆಗ್ತಾ ಇದ್ರು ಸಹಿತ ಆ ಹುಡುಗನ ಗುಣಲಕ್ಷಣಗಳೇನು, ಹುಡುಗಿಯ ಗುಣಲಕ್ಷಣಗಳು ನಿಮ್ಗೆ ಮೊದಲೇ ಗೊತ್ತಿರುತ್ತೆ. ಆದ್ರೆ ಮುಂದೆ ಬರುವಂತಹ ಸಂಭವನೀಯತೆಗಳು, ಮುಂದೆ ಬರ್ತಕ್ಕಂತಹ ಚಾಲೆಂಜಸ್ ಏನು, ಅದನ್ನೆಲ್ಲ ತಿಳ್ಕೊಂಡಾಗ ಮುಂದೆ ಬರುವಂತಹ ಚಾಲೆಂಜಸ್ ಹೀಗಿರುತ್ತೆ, ನಾವು ಹೀಗಿರ್ಬೇಕು, ಇಂಥ ಸಂದರ್ಭದಲ್ಲಿ ಹೀಗಿರ್ಬೇಕು ಅನ್ನೋ ಒಂದು ಐಡಿಯಾ ಬಂದಾಗ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ, ನಿಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ. ನೀವು ಅರ್ಥ ಮಾಡ್ಕೊಂಡು ಹೀಗೆ ಹೋಗ್ಬೇಕು ನಾನು ಅಂತ ಮಾತಾಡ್ಕೊಂಡು ಮುನ್ನರಿಯುವ ಮುನ್ನಡೆಯುವಂಥದ್ದು. ನನಗೆ ಬಿಸ್ನೆಸ್ ಆಗುತ್ತಾ, ಜಾಬ್ ಆಗುತ್ತಾ, ಸಾಕಷ್ಟು ಗೊಂದಲ ಇರುತ್ತೆ. ಕೆಲವೊಬ್ರು ಜಾಬ್ ಅಲ್ಲಿ ಸಕ್ಸಸ್ ಆಗ್ತಾ ಇರಲ್ಲ, ಜಾಬ್ ಅಲ್ಲಿ ಒದ್ದಾಡ್ತಾ ಇರ್ತಾರೆ. ಅವ್ರು ಅದನ್ನ ತಿಳ್ಕೊಂಡು ನಾನು ಯಾವ ರೀತಿಯಾಗಿ ಮುಂದುವರೆದ್ರೆ ಚೆನ್ನಾಗಿರ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೋಬಹುದು. ಮತ್ತೆ ಕೆಲವೊಬ್ರು ಬಿಸ್ನೆಸ್ ಅಲ್ಲಿ ಮತ್ತೆ ಮತ್ತೆ ಲಾಸ್ ಮಾಡ್ಕೋತಾ ಇರ್ತಾರೆ, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತಾರೆ. ಜಾಬ್ ಇಂದ ಹಣವನ್ನೆಲ್ಲ ತಗೊಂಡೋಗಿ ಬಿಸ್ನೆಸ್ ಹಾಕ್ತಾರೆ. ನಿಮ್ಮ ಜಾತಕದಲ್ಲಿ ಆ ಬಿಸ್ನೆಸ್ ಇನ್ ಯೋಗನೇ ಇಲ್ಲ ಅಂತಂದ್ರೆ ಅದು ನಿಮ್ಮ ಹತ್ರ ಬೇಕಂತಾನೆ ಖರ್ಚು ಮಾಡಿಸೋದಕ್ಕೋಸ್ಕರ ನಿಮ್ಗೆ ಪ್ರೇರಣೆ ಕೊಡುತ್ತೆ, ಮಾಡು ಮಾಡು ಖರ್ಚು ಮಾಡು ಅಂತ. ನಿಮ್ಗೆ ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಯಾವ ಅಂತರ್ಭುಕ್ತಿ ನಡೀತಾ ಇದೆ, ಇವೆಲ್ಲ ನಿಮ್ಮನ್ನ ಆ, ಆ ರೀತಿಯಾಗಿ ಕನ್ಫ್ಯೂಷನ್ ಮಾಡಿ ನಿಮ್ಮಲ್ಲಿರ್ತಕ್ಕಂಥ ಹಣವನ್ನೆಲ್ಲ ವ್ಯಯ ಮಾಡಿಸ್ಬಿಡುತ್ತೆ. ಅದಕ್ಕೆ ಆ ಒಂದು ವಿಚಾರವನ್ನ ತಿಳ್ಕೊಂಡು ಮುನ್ನಡೀರಿ. ಒಂದು ಮಾರ್ಗದರ್ಶನ ಒಂದು ಮೂರ್ನಾಲ್ಕೈದು ವರ್ಷದ ಒಂದು ನಮ್ಗೆ ಪ್ರಿಡಿಕ್ಷನ್ ತಿಳ್ಕೊಂಡಾಗ ಆ ರೀತಿಯಾಗಿ ಒಂದು ಐದು ವರ್ಷ ಕಳೆದಾಗ ನಿಮ್ಗೆ ಗೊತ್ತಾಗುತ್ತೆ, ಹೌದು ಇಷ್ಟು ದಿನ ಹಿಂಗ್ ಕಳೆದಿದ್ವಿ, ಈ ಐದು ವರ್ಷ ಹೇಗೆ ಹೋಗುತ್ತೆ, ಈ ಎರಡು ವರ್ಷ ಹೇಗೆ ಹೋಗುತ್ತೆ, ಅದು ನಿಮ್ಗೆ ಐಡಿಯಾ ಬಂದಾಗ ನೆಕ್ಸ್ಟ್ ನೀವೇ ಗೊತ್ತು ಮಾಡ್ಕೋತೀರಾ, ಇಷ್ಟು ದಿನ ನಾನು ಹೇಗಿದ್ದೆ, ಈಗ ಮುಂದೆ ಹೇಗಿರ್ತೀನಿ ಅಂತ. ಎಲ್ಲ ವಿಚಾರಗಳನ್ನ ನಿಮ್ಗೆ ತಿಳಿಸ್ಬೇಕಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಶೇರ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ Anagha Vaastu ಮೇಲೆ ಇರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು. ನಮಸ್ಕಾರ.